ಭಾರತದ ಸಂಸ್ಕಾರ ಸಂಸ್ಕೃತಿ ಪ್ರಕಾರ ನಾವು ಸಂಸ್ಕಾರವಂತರಾದರೆ ತಂದೆ ತಾಯಿಗೆ ಏನು ಗೌರವ ಕೊಡ್ತೀವೋ ನಾವು ಕೊಡಬೇಕು. ಹಿರಿಯ ಕಲಾವಿದರಿಗೆ ನಾವೇನು ಬೆಲೆ ಕೊಡ್ತೀವೋ ಅದು ಕೊಡಲೇಬೇಕು. ಅವರಿಲ್ದಿರ ನೀವು ಮುಂದೆ ಬರೋಕ್ಕಾಗಲ್ಲ. ಇವತ್ತು ಅವ್ರಿಗೆ ಸ್ವಲ್ಪ ಮುಪ್ಪು ಬಂದಿದೆ, ಇನ್ನೂ ಅವ್ರು ಬಂದು ಏನು ಇದರಲ್ಲಿ ಚಟುವಟಿಕೆನಲ್ಲಿ ಇಲ್ಲ ಅಂದ ತಕ್ಷಣ ಅವರನ್ನು ಯಾವತ್ತಕ್ಕೂ ಲೆಕ್ಕಕ್ಕಿಲ್ದಿರೋರು ಅನ್ನೋ ಮನೋಭಾವನೆನ ಭಾವಿಸೋದು ನಮಗೆ ಏಳಿಗೆಗೆ ಅದು ಒಳ್ಳೆಯದಲ್ಲ.
ಅಣ್ಣ, ಇನ್ನೊಂದು, ಹೆಣ್ಮಕ್ಳಂದ್ರೇನೆ ಸಂಸಾರದಲ್ಲಿ ಹಿಡಿತ ಇಟ್ಕೊಂಡು ಜೀವನ ಮಾಡುವಂಥದ್ರಲ್ಲಿ ಎಕ್ಸ್ಪರ್ಟ್.
ಅದು
ನಿಮ್ಮ ಮನೇಲಿ ಅಮ್ಮ ಹೆಂಗಣ ಈ ಜೀವನ ನಡೆಸ್ತಾ ಇದ್ರು? ಅಮ್ಮಂಗೆ ಆ ಕಾಲದಲ್ಲಿ ಬರೆದಂತ ಅಮೌಂಟ್ನ ಹೇಗೆ ಅದನ್ನ ಬ್ಯಾಲೆನ್ಸಿಂಗ್ ಹೆಂಗ್ ಮಾಡ್ತಿದ್ರು ಫಿನಾನ್ಷಿಯಲಿ ಅಂತ?
ಇಲ್ಲ, ತುಂಬ ಎಚ್ಚರಿಕೆ ಇತ್ತು.
ಇವತ್ತು 50,000 ಸಂಬಳ ತಗೊಂಡ್ರು ಸಾಲಲ್ಲ ಅಂತಾರೆ, 1 ಲಕ್ಷ ಸಂಬಳ ತಗೊಂಡ್ರು ಸಾಲಲ್ಲ ಅಂತಾರೆ. ಅಮ್ಮ ಆಕ್ಟರ್ ಆಗಿ ನಿಮ್ಮನ್ನ ನೋಡ್ಕೊಂಡು.
ಯಾಕೆ ಇವತ್ತು ನಾ ಒಂದೇ ಒಂದು ಮಾತು ಹೇಳ್ತೀನಿ ನಿಮಗೆ. ಈ ದಾರಿನಲ್ಲಿ ಅಡುಗೆ ಮಾಡ್ತಾ ಇರ್ತಾರೆ ತಳ್ಳುಗಾಡಿನಲ್ಲಿ, ಹುಡುಕೊಳ್ಳ್ರಿ, ಸ್ವಲ್ಪ ಸೋಡಾ ಗಿಡ ಹಾಕಿದ್ರೆ ಎಲ್ಲಿ ಚೆನ್ನಾಗಿ ಮಾಡ್ತಾರೆ, ಕಾಸು ಕೊಟ್ಟು ಮಾಡ್ರಿ. ಇವತ್ತಿಗೂ 30 ರೂಪಾಯಿಂದ 40 ರೂಪಾಯಿ ಒಳಗಡೆ ನಿಮಗೆ ಎಲ್ಲ ಟಿಫನ್ ಸಿಗುತ್ತೆ ವಿದೌಟ್ GST. ಇದನ್ನು ಯಾರು ಬೇಜಾರು ಮಾಡ್ಕೊಂಬಿಡಿ. ನಾನು ಹೇಳ್ತೇನೆ, GST ಅನ್ನುವಂಥದ್ದು ನಿಮಗೆ ಒಂದು ಗ್ರೇಡ್ ಲೆವೆಲ್ನಲ್ಲಿ ಹೋಗಿ ಕೂತ್ಕೊಂಡಾಗ ನೀವು ಯಾಕೆ ಗ್ರೇಡ್ ಯೋಚನೆ ಮಾಡ್ತೀರಾ? ಇದನ್ನು ತಗೊಳ್ಳಿ, ಅಲ್ಲಿ ನಿಂತ್ಕೊಂಡು ತಿಂದರೆ ತಾನೇ ಪಾರ್ಸಲ್ ತಗೊಳ್ಳಿ, ಹೋಗಿ ದೂರ ಗಾಡಿ ನಿಲ್ಲಿಸ್ಕೊಡಿ, ಒಳ್ಳೆ ಕೈಗೆ ತೊಳ್ಕೊಳ್ಳೋಣ, ಆರಾಮಾಗಿ ತಗೊಂಡು ಊಟ ಮಾಡಿರಿ, ಇಲ್ಲ ತೊಗೊಂಡು ಮನೆಗೆ ಹೋಗ್ರಿ, ಊಟ ಮಾಡಿರಿ. ಹಾಗೆ ನಿಮ್ಗನ್ಸಿದ್ರೆ ಅಪರೂಪಕ್ಕೆ ಮನೇಲಿ ಮಾಡಿರಿ, ಮನೇಲೇ ಮಾಡೋದು ಶ್ರೇಷ್ಠ, ಅಲ್ಲೇ ಮಾಡಿ. ಇವತ್ತಿಗೂ ನೀವು 1 kg ಅಕ್ಕಿ ಏನು ನಿಮಗೆ ಟಾಪ್ ಮೋಸ್ಟ್ ಬೇಕಾ, 40, 50, 60 ರೂಪಾಯಿನೇ ಕೊಡ್ರಿ. 1 kg ಅಕ್ಕಿನ ಎಷ್ಟು ಜನ ಊಟ ಮಾಡ್ಬೋದು, ಅದನ್ನು ಬೇಯಿಸಿದ್ರೆ ಎಷ್ಟು ಜನ ಊಟ ಮಾಡ್ಬೋದು, ಎಷ್ಟು ಲೋಟ ಅಕ್ಕಿಗೆ ಎಷ್ಟು ಲೋಟ ನೀರು ಅನ್ನುವಂಥದ್ದು ಲೆಕ್ಕಾಚಾರ ಇದೆ, ಎಷ್ಟು ಜನ ತಿನ್ಬೋದು ಅಂತ ಲೆಕ್ಕಾಚಾರ ಇದೆ. ಈ ಲೆಕ್ಕಾಚಾರನೇ ಜೀವನ ತಗೊಂಡ್ಬರ್ತದೆ. ಈ ಲೆಕ್ಕಾಚಾರ ನಮ್ಗೆ ಯಾವತ್ತು ಬರುತ್ತೋ ಆವತ್ತು ಪ್ರತಿಯೊಬ್ಬ ಭಾರತೀಯನೂ ಉದ್ಧಾರ ಆಗ್ತಾನೆ.
ಅಣ್ಣ, ಇನ್ನ ಫಿನಾನ್ಷಿಯಲ್ ವಿಚಾರವಾಗಿ ಅಮ್ಮ ನಿಮ್ಗೆ ಕಿವಿ ಹಿಂಡಿ ಹೇಳ್ಕೊಟ್ಟಿದಂತ ಮೊದಲ ಪಾಠ ನೆನಪಿದೆಯಣ್ಣ?
ದುಡ್ಡನ್ನ ದುಂದು ವೆಚ್ಚ ಮಾಡಬಾರ್ದು ಅನ್ನುವಂಥದ್ದು, ಹಣನ ದುಂದು ವೆಚ್ಚ ಮಾಡಬಾರ್ದು. ಅವರು ಅನೇಕವಾಗಿ ಈಗ ಬದುಕಿದ್ದು ನಾನೇನಾದರೂ ಅಮ್ಮವ್ರದ್ದು ಮ್ಯೂಸಿಯಂ ಅಂತ ಮಾಡಿದ್ರು ಕೂಡ ಬೈದ್ಬಿಡೋರು ಏನೋ ನನಗೆ, ಇಷ್ಟು ದುಡ್ಡು ಖರ್ಚು ಮಾಡ್ತೀಯ ಸೋಂಬೇರಿ, ಇಷ್ಟು ಬಡ್ಡಿ ಬರ್ತದೆ ಅದರಲ್ಲಿ, ಎಷ್ಟು ಜನರಿಗೆ ಸಂಬಳ ಕೊಡ್ಬೋದು, ನಾಯಿಗಳಿಗೆ ಊಟ ಆಗತ್ತೆ, ಅದಕ್ಕಾಗತ್ತೆ, ಇದಕ್ಕಾಗತ್ತೆ ಅಂತ ಬೈದ್ಬಿಡೋರು ಅವರು. ಹಂಗಾಗಿ ನನಗೆ ನನ್ನಷ್ಟು ಇಷ್ಟನ್ನೆಲ್ಲ ಹೇಳ್ಕೊಟ್ಟ ಒಂದು ವ್ಯಕ್ತಿ ಬಗ್ಗೆ ನಾವೇನಾದರೂ ಒಂದು ಎರಡು ಮಾತು ಮಾತಾಡಬೇಕಾದ್ರೆ ಸಾಮಾನ್ಯ ಇದು ನಾವು ಕಟ್ಟಿದ್ರೆ ಆಗಲ್ಲ, ಸುತ್ತು ಸುತ್ತು ಮಾತಾಡ್ತಾನೆ ಒಂದು ಇಂಟರ್ವ್ಯೂ ಮುಗಿಸ್ಬೇಕು. ಅಥವಾ ಒಂದು ಶ್ರೇಷ್ಠ ವಿಷಯನ ಒಂದು ಯುಗತನ ಏನಾದರೂ ವಿವರಿಸೋಕ್ಕಾದ್ರೂ ನಮಗೆ ಅಷ್ಟು ಜಾಗ ಬೇಕು ಅಂತಲೇ ಇದನ್ನು ಮಾಡಿದ್ದ.
ಅಣ್ಣ, ಕೆಲವು ತಂದೆ ತಾಯಿಯಂದಿರದ್ದು ಒಂದು ಕಂಪ್ಲೇಂಟ್ ಇದೆ ಅಣ್ಣ. ಯೂಶಲಿ ಸೋಷಿಯಲ್ ಮೀಡಿಯಾ ನೋಡ್ತಿದ್ರೆ ಮಗನಿಗೆ 10,000 15,000 ಸಂಬಳ ಇದ್ರೂ ಕೂಡ ಐಫೋನ್ ತಗೋಬೇಕು, ಇವಾಗೇನು ಫ್ರೀ ನಿಮ್ಗೇನು ನೋ ಕಾಸ್ಟ್ EMI ಹಂಗೆಲ್ಲ ಕೊಟ್ಬಿಡ್ತಾರಣ್ಣ.
ಕರೆಕ್ಟು.
ಇದ್ರದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳ್ತೀರಾ? ಕೆಲವು ಯುವಕರು ನಿಮ್ಮನ್ನು ನೋಡ್ತಿದ್ರೆ.
ನೋಡಿ, ನೀವು ಅರ್ಥ ಮಾಡ್ಕೊಳ್ರಿ. ಫಸ್ಟ್ ಈಸ್ಟ್ ಇಂಡಿಯಾ ಕಂಪನಿ ಅಂತ ತೊಗೊಂಬಂದರು ಆ ಕಾಲಕ್ಕೆ.
ಹೌದು
ನಾವು ಪಂಚೆ ಶರ್ಟ್ ಬದಲು ಮೇಲೆ
ಹೌದು, ಟರ್ಬನ್ ಥರ ಸುತ್ಕೋಬೇಕು.
ಇದು ಸುತ್ಕೋತಾ ಇದ್ವಿ, ಮೈ ಮೇಲೆ ತುಂಡು ಟವಲ್ ಹಾಕೋತಾ ಇದ್ವಿ, ಮೇಲಿನ ಇದನ್ನು ಮುಚ್ಕೊಳ್ಳೋಕ್ಕೆ.
ಹಾಂ ಹಾಂ,
ಸರಿ ಇರಲಿ, ಒಂದು ಶರ್ಟ್ ಬೇಕು ಆಗಲಿ, ಮೆತ್ತಗೆ ಪ್ಯಾಂಟು, ಆಮೇಲೆ ಟಕ್ ಮಾಡೋದು, ಆಮೇಲೆ ಬೆಲ್ಟ್ ಹಾಕ್ಕೊಳ್ಳೋದು, ಆಮೇಲೆ ಟೈ ಹಾಕ್ಕೊಳ್ಳೋದು, ಆಮೇಲೆ ಅದನ್ನು ಇಸ್ತ್ರಿ ಮಾಡೋದು, ಇದೇ ನಮ್ಮ ಜೀವನ ಅಂತಂತ ಹೇಳ್ಬಿಟ್ಟು ನಾವು ತಿಳ್ಕೊಂಡು ನಾವು ಹೆಜ್ಜೆ ಇಟ್ಕೊಂಡು ಮುಂದೆ ಹೋಗ್ತಾ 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 ಹೆಚ್ಚಾಗಿ ಏನಾಯಿತು, ಶ್ರೀಮಂತರಿಗೆ ಹಣ ಇದ್ದವ್ರಿಗೆ ಅದೊಂದು ಲೆಕ್ಕಾಚಾರಕ್ಕೆ ಸರಿ ಬರ್ತದೆ. ಅವರನ್ನು ನೋಡಿ ನಾವು ಹಾಗಾಗ್ಬೋದು ಅನ್ನುವಂಥ ಒಂದು ಲೆಕ್ಕಾಚಾರ ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ, ನಮ್ಮ ಹತ್ರ ಇರೋ ಹಣ ಅಷ್ಟಿರುತ್ತೆ, ಇರೋದಿಷ್ಟು. ಸೊ ಸಾಲ ಮಾಡಿ ಆದರೂ ಶ್ರೀಮಂತನಾಗು ಅನ್ನೋ ಥರ ಲೆಕ್ಕಾಚಾರದಲ್ಲಿ ಮಾಡಿದಾಗ ಸಾಲಗಾರರಾಗ್ತೀವಿ ಹೊರತು ಶ್ರೀಮಂತರಾಗಕ್ಕಾಗಲ್ಲ.
ಕರೆಕ್ಟ್, 100%. ಅಣ್ಣ, ಒಂದೇ ಒಂದು ನಿಮಿಷ, ಒಂದು ಫೋನ್ ಕೊಡ್ಬೋದಾ ಅಣ್ಣ ಕೈಗೆ? ವೀಕ್ಷಕರೇ, ನನ್ನ ಅಣ್ಣಂದು ಫೋನು ಯಾಕೆ ಈಸ್ಕೊಂಡೆ ಅಂತಂದ್ರೆ ಒಂದೇ ಒಂದು ವಿಷಯ ಹೇಳ್ತೀನಿ. ಕೋಟಿ ಮನಸ್ಸುಗಳನ್ನ ಗೆದ್ದಿರುವಂತ ಮನುಷ್ಯ, ನೂರಾರು ಎಕರೆ ಇಟ್ಕೊಂಡು ಜೀವನ ಮಾಡ್ತಿದ್ದಾರೆ, ಒಬ್ಬ ರೈತನಾಗಿ ಬದುಕ್ತಿದ್ದಾರೆ, ಯಾರಿಗೂ ಬೇಡ, ನಾನು ಯಾರಿಗೂ ತೊಂದರೆ ಇರಬಾರ್ದು ಅಂತ. ಬಟ್ ನೀವು ಅವ್ರ ಫೋನ್ ನೋಡಬೇಕು, ಇವತ್ತಿಗೂ ಕೂಡ ಒಂದು ನನಗನ್ಸಿರೋ ಪ್ರಕಾರ ಒಂದು 10ರಿಂದ 15.
ಇಂಟರ್ವ್ಯೂ ನಡೀತಾ ಇದ್ದಾರಪ್ಪ, ಇಂಟರ್ವ್ಯೂ ನಡೀತಾ ಇದ್ದಾರ.
ನಾನು ಅವ್ರಿಗೆ ಒಂದು ಹೃದಯ ವೈಶಾಲ್ಯದಿಂದ ಹೇಳ್ತೀನಿ, ಸಾವಿರಾರು ಕೋಟಿ ಒಡೆಯ ಕಣ್ರಿ ಈ ವಿಚಾರದಲ್ಲಿ, ಸಾವಿರಾರು ಕೋಟಿ ಒಡೆಯ ಅಂತದ್ರಲ್ಲಿ ಯುವಕರ ನೀವು ಯೋಚನೆ ಮಾಡಿ, ನೀವು 20,000 ಸಂಬಳ ತಗೊಂಡು ನೀವು ಲಕ್ಷಾಂತರ ರೂಪಾಯಿ ಫೋನ್ ತಗೊಳ್ಳೋದು ಏನೂ ಇಲ್ರಿ.
ಯಾವ್ದು ಅವ್ರ ಜೊತೆ ಬರ್ತೀನಿ ನಾನು, ಅವ್ರ ಜೊತೆ ಬರ್ತೀನಿ.
ಅದನ್ನ ಅಣ್ಣ ಇಷ್ಟು ಈಸಿಯಾಗಿ ನಿಮಗೆ ವ್ಯಕ್ತಪಡಿಸಿದ್ದಾರೆ. Thank you ಅಣ್ಣ. ಇನ್ನ ಸ್ಮಾರಕದ ಬಗ್ಗೆ ಹೇಳ್ಬೇಕಾದ್ರೆ ಈ ಸ್ಟ್ರಕ್ಚರ್ ಬಗ್ಗೆ, ಈ ಪೇಂಟ್ಗಳ ಬಗ್ಗೆ ಒಂದು ಮಾತು ಹೇಳೋದಾದ್ರೆ.
ಸ್ಟ್ರಕ್ಚರ್ ಬಗ್ಗೆ ಹುಡುಗನಿಗೆ ಸೇರುತ್ತೆ ಆ ಯಶಸ್ಸು ಪಾಪ. ಅಲ್ಲಿ ಪಿಲ್ಲರ್ಸ್ ಇದೆಯಲ್ಲ, ಒಂದೊಂದು ಮಹಾಬಲಿಪುರಮಿಂದ ಸ್ಪೆಷಲ್ ಆಗಿ ತರಿಸೋದು ಆ ಕಲಾವಿದರನ್ನ.
ಹಾಂ,
ಅದರಲ್ಲಿ ಬಂಡೆ ತೆಗೆದ್ರು ಕೂಡ ಅಲ್ಲಿಂದ ಕೆತ್ತನೆ ಮಾಡೋರನ್ನ ಕರೆಸಿ, ಕಲ್ಲು ಅಂಗಡಿ ಅಂತಕ್ಕಂಥ ವ್ಯಕ್ತಿಗಳಿಗೆ ನಮ್ಮ ಹನುಮಂತರಾಜ್ ಅವರಿಗೆ ಪಾಪ ಅಯ್ಯಪ್ಪನು ತುಂಬ ಸಿನ್ಸಿಯರಾಗಿ ಕಡಿಮೆಲಿ ನಾನು ಚೆನ್ನಾಗಿ ಮಾಡ್ಕೊಡ್ತೀನಿ ಅನ್ನೋದು, ಬಟ್ ಕಡಿಮೆಲೇ ಮಾಡಿದ್ರು ಕೂಡ ಪಾಪ ಅವ್ರಿಗೂ ಅದು ಕಾಸ್ಟ್ಲಿನೇ, ನಮಗೂ ಕಾಸ್ಟ್ಲಿನೇ. ಆದರೂ ಕೂಡ ನಾವು ಯೋಚನೆ ಮಾಡಲಿಲ್ಲ, ಇದು ಅಮ್ಮವ್ರಿಗೆ ನಾವು ಮಾಡ್ತಾ ಇರೋದು. ದೇವಸ್ಥಾನ ಅಂದರೆ ಅದು ಹೇಗಿರಬೇಕು ನಿಮಗೆ, ಪುರಾತನದ ಒಂದು 50-100 ವರ್ಷದ ಹಿಂದಿನ ಒಂದು ಕೆತ್ತನೆನೇ ಅಲ್ಲಿ ಮಾಡಿರೋದು, ಅದು ಹಾಗೇ ಇರಬೇಕು ಅನ್ನುವಂಥದ್ದು.
ಹೌದು ಹೌದು. ಆ ಪಿಲ್ಲರ್ಗಳು ಹಾಗೆ ಕಾಣಿಸ್ತಾವಲ್ಲ, ದೇವಸ್ಥಾನಗಳಲ್ಲಿ ಹೇಗಿರ್ತವೆ ಹಾಗೇ ಇದಾವೆ ಪಿಲ್ಲರ್ಗಳು.
ಹೌದು, ಹಾಗೆ ಅದೇ ಭಾವನೆಯಲ್ಲೇ ಮಾಡಿದ್ದು. ಜನ ಒಳಗಡೆ ಬಂದಾಗಲೂ ಕೂಡ ಅವ್ರ ಮನೋಭಾವನೆ ಮೌನಕ್ಕೆ ಶರಣಾಗಬೇಕು.
ಅವರೇ ಅವ್ರ ಭಾವನೆ ಇದೆ ನೋಡಬ್ಬ. ಆ ಕಾಲದ್ದು ಗಂಗೆ ಗೌರಿ ಡ್ಯಾನ್ಸ್ ಮಾಸ್ಟರ್ ಕೃಷ್ಣಕುಮಾರ್ ಅವರು, ಅಮ್ಮೋರು ಈ ಕಡೆ ಇದ್ದಾರೆ, ಭಾರತಿ ಅಮ್ಮೋರು ಆ ಕಡೆ ಇದ್ದಾರೆ. ಎಲ್ಲ ನೆನ್ಸ್ಕೋತಾ ಇದ್ದಾಗ ನಮ್ಗೇನು ಅನ್ನಿಸ್ತದೆ ಅಂದರೆ ಆ ಯುಗಕ್ಕೆ ನಾವು ಹೋದಾಗುತ್ತೆ. ನನಗೇನಾಗುತ್ತೆ ನನ್ನ ಮನಸ್ಸಲ್ಲಿ ಅಂದರೆ, ನನ್ನ ಮನೆಯಲ್ಲಿ ಇಷ್ಟೇ ಚಿಕ್ಕ ಹುಡುಗ, ಆ ಕಾಲಕ್ಕೆ ಸಣ್ಣ ಮನೆ, ಅಂದರೆ ಶೂಟಿಂಗ್ ಮುಗಿಸ್ಕೊಂಡ್ಬರೋರು, ಅಮ್ಮ ಏನಾದರೂ ತರೋರು ಅಂತ ಎದುರು ನೋಡ್ಕೊಂಡು ಊಟ ಹೊಟ್ಟೆ ತುಂಬ ಊಟ ತರೋರು. ಚಿತ್ರರಂಗ ನಾವು ಏನು ಮರೆಯೋಕ್ಕಾಗಲ್ಲ ಅಂದರೆ ಅದರಿಂದ ತಿಂದು ಬಂದಿದ್ದೀವಿ ಅನ್ನುವಂಥ ನಾವು ಎಂದೂ ನಾವು ಮರೆಯೋಕ್ಕಾಗಲ್ಲ ಚಿತ್ರರಂಗ. ಹಾಗಾಗಿ ಅದು ಇನ್ನೊಂದು ಈ ಸ್ಟ್ರಕ್ಚರ್ ಬಗ್ಗೆ ನೀವೇನು ಹೇಳ್ತಾ ಇದ್ರು, ಇದೆಲ್ಲ ಅದರ ಕಾನ್ಸೆಪ್ಟ್. ಒಂದೊಂದು ಹೆಜ್ಜೆನಲ್ಲೂ ಜನ ಇದನ್ನು ನೋಡ್ತಾ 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 ಒಂದು ಸುತ್ತು, ಎರಡನೇ ಸುತ್ತು, ಮೂರನೇ ಸುತ್ತು ನೋಡ್ಕೊಂಡು ಅಮ್ಮವ್ರ ದರ್ಶನ ಮಾಡ್ಕೊಂಡು ಸುಮ್ಮನೆ ಹಾಗೆ ಇಷ್ಟು ದೂರಕ್ಕೆ ಬಂದು ಯಾಕೆ ಹೋಗ್ಬೇಕು, ಒಂದು ಸಣ್ಣ ಪ್ರಸಾದ ಸ್ವೀಕರಿಸಲಿ. ಇದನ್ನೇ ನಾನು ನಿಮ್ಗೆ ಹೇಳಿದ್ದು, ಒಂದು ಲೋಟ ಅಕ್ಕಿಗೆ ಒಂದು ಲೋಟ ನೀರು ಅಥವಾ 2 ಲೋಟ ನೀರು, ಕರೆಕ್ಟ್, 2 ಲೋಟ ನೀರು ಅಥವಾ 2.5 ಮಾಡಿದ್ರೆ ಸಾಫ್ಟ್ ಆಗುತ್ತೆ. ಯಾಕೆ ಬೇಕಾದ್ರೆ ನಾವು ಅದನ್ನು ಪೊಂಗಲ್ಲಾಗಿ ಬಳಸ್ಕೋಬೋದು, ಟೊಮೆಟೊ ಬಾತಾಗಿ ಬಳಸ್ಕೋಬೋದು. ಏನೋ ಒಂದು ಬಂದು ಏನಾದರೂ ತಿನ್ಕೊಂಡು ಹೋಗ್ಲಿ, ಪ್ರಸಾದ ಕೂಡ ಸ್ವೀಕರಿಸಿ ನಿತ್ಯ ಇರಬೇಕು ಅಂತ ಯೋಚನೆ ಮಾಡಿದ್ರೆ ಭಗವಂತ ದೇವರ ಆಶೀರ್ವಾದ ಅಮ್ಮವ್ರನ್ನ ನಡೆಸ್ತಾ ಇದ್ದಾರೆ. ಅದೇ ನಾವು ತುಂಬ
ನಾನು ಪ್ರತಿ ಸಲ ಅದನ್ನೇ ಹೇಳೋದು, ನೀವು ಯಾವುದೂ ನಡೆಸ್ತಿಲ್ಲ, ಅವ್ರು ನಡೆಸ್ಕೊಳ್ತಿದ್ದಾರೆ.
ಅದೇ ಸತ್ಯ,
ಅವ್ರಿಗೆ ಏನ್ ಬೇಕೋ ಅವ್ರು ತಗೊಳ್ತಿದ್ದಾರೆ ಅನ್ನೋದು ನನ್ನ ಭಾವನೆ.
ನಡೆಸ್ತಾರೆ. ಭವಿಷ್ಯದಲ್ಲೂ ನಾನು ಏನಾದರೂ ಮಾಡ್ತೀನಿ ಅಂತ ನಾನು ಅಂದ್ಕೊಂಡ್ರು ಕೂಡ ಅದು ನಾನೇ ಅಲ್ಲ, ತಾಯಿಯವ್ರು ನನ್ನ ಕೈಲಿ ಮಾಡಿಸ್ತಾ ಇದ್ದಾರೆ ಅಂತ ನಾನು ಸತ್ಯ. ನೀವು ಹೇಳಿ ದೊಡ್ಡ ಮಾತು ನೋಡಿ, ನಿಮ್ಮಿಂದ ನೋಡ್ರಿ, ಐಫೋನ್ ಅವ್ರಿಗೆ ಬೇಕು ಅನ್ನೋದ್ರಲ್ಲಿ ನಾನು ಯಾವುದು ಖಂಡಿತ ನಿಮ್ಗೆ ಐಫೋನ್ ಬೇಕಾ, ಮಾಡಲೇಬೇಕಾ, ತಗೊಳ್ರಿ. ತಗೊಂಡ್ರೆ ಒಂದು ಐಫೋನ್ನ 10-15 ವರ್ಷ ನಿಮ್ಮ ಕೈಲಿ ಇಟ್ಕೊಳಕ್ಕಾದ್ರೆ ತಗೊಳ್ರಿ, ಇಲ್ಲ ತಗೊಳಕ್ ಹೋಗ್ಬೇಡಿ, ತಗೊಳಕ್ ಹೋಗ್ಬೇಡಿ.
ಹೆಸರಾಗಿರುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ಎಂಬ ಪುಟ್ಟ ಗ್ರಾಮದಲ್ಲಿ ಒಂದು ಬಡ ಕುಟುಂಬದಲ್ಲಿ ಜನಿಸಿದ ಡಾಕ್ಟರ್ ಎಂ ಲೀಲಾವತಿಯವರು ತಮ್ಮ 6ನೇ ವಯಸ್ಸಿಗೆ ತಂದೆ ತಾಯಿಯನ್ನು ಕಳೆದುಕೊಂಡರು.
ಬನ್ನಿ, ಫ್ಯಾಮಿಲಿ ಫುಲ್ ಬನ್ನಿ.
ನೋಡಿಲ್ಲಲ್ಲ ನೀವು?
ದೂರದ ಬಂಧುವೊಬ್ಬರ ಸಹಾಯದಿಂದ ಬಾಲ್ಯದಲ್ಲಿ ನೃತ್ಯ ನಾಟಕಗಳಲ್ಲಿ ಸಕ್ರಿಯರಾಗಿದ್ದ ಇವರು ದಿವಂಗತ ಸುಬ್ಬಯ್ಯ ನಾಯ್ಡು ಅವರ ನಾಟಕ ಮಂಡಳಿಯಲ್ಲಿ ರಂಗಭೂಮಿ ಕಲಾವಿದೆಯಾಗಿ ಕಲಾ ಸೇವೆಯಲ್ಲಿ ತೊಡಗಿಸಿಕೊಂಡರು.